ಹಾಯ್, ಹಲೋ, ನಮಸ್ತೆ. ಇವತ್ತಿನ ಬೆಳವಣಿಗೆ ನೋಡಿದ್ರೆ ಒಂದ್ ರೀತಿ ಏನಂತಂದ್ರೆ ರಾಜಕೀಯದಲ್ಲಿ ಅನೇಕ ವಿಷಯಗಳು ಇವತ್ತಿನ ಬ್ರೇಕಿಂಗ್ ಅಲ್ಲಿ ಮುನ್ನೆಲೆಯಲ್ಲಿ ಚರ್ಚೆ ಆಗ್ತಾ ಇದೆ. ಅದರಲ್ಲಿ ಸ್ಪೆಷಲ್ ಆಗಿ ಏನಂತಂದ್ರೆ ಸಿದ್ದರಾಮಯ್ಯ ಅವರಾಗಿರ್ಬೋದು, DK ಶಿವಕುಮಾರ್ ಆಗಿರ್ಬೋದು, ಈ ಎರಡು ಬಣಗಳ ಮಧ್ಯದಲ್ಲಿ ಯಾರು CM ಆಗ್ತಾರೆ ಅನ್ನೋ ಒಂದು ಕುತೂಹಲ ಕರ್ನಾಟಕದ ಜನತೆಗಿದೆ. CM already Siddaramaiah ಅವರಿದ್ದಾರೆ. ಬಟ್ DK ಶಿವಕುಮಾರ್ ಅವರ ಒಂದೇನ್ CM ಕನ್ಸು ಹೊತ್ತಿದ್ದಾರೆ, ಆ ಕನಸಿನ ಅನ್ವಯ ಏನ್ ಸಿದ್ದರಾಮಯ್ಯ ಅವರು ಬಿಟ್ಟು ಕೊಡ್ತಾರ, DK ಶಿವಕುಮಾರ್ ಅವರು CM ಆಗ್ತಾರ ಅನ್ನೋ ಯಕ್ಷ ಪ್ರಶ್ನೆ ಕಾಡ್ತಾ ಇದೆ. ಜೊತೆಗೆ ಏನಂತಂದ್ರೆ ಎಲ್ಲ ದೃಶ್ಯ ಮಾಧ್ಯಮಗಳು, ವಿಜುವಲ್ಸ್ ಮೀಡಿಯಾಗಳು ಇದೇ ಒಂದು ಬ್ರೇಕಿಂಗ್ ಅಲ್ಲಿ ಬೆಳಗ್ಗೆಯಿಂದ ಹೊಡಿತಾ ಇದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ ಯಾರೇ CM ಆಗಿರ್ಲಿ, ನಮಗ್ ಬೇಕಾಗಿರೋದು ಕೆಲಸ ಕಾರ್ಯಗಳಂತ. ಮುಖ್ಯವಾಗಿ ಏನಂತಂದ್ರೆ ಇನ್ನೂ ಅನೇಕ ಯೋಜನೆಗಳು ಕೈಗೆತ್ಕೊಳ್ಬೇಕಾಗಿದೆ, ಜೊತೆಗೆ ಅಭಿವೃದ್ಧಿ ಆಗ್ಬೇಕಾಗಿದೆ, ಒಳ್ಳೆಯ ಕೆಲಸಗಳಾಗ್ಬೇಕಾಗಿದೆ, ಅನೇಕ ಭರವಸೆಗಳು ಈಡೇರ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಏನಂತಂದ್ರೆ ಒಂದೇ ಮಾತಿನಲ್ಲಿ ಹೇಳ್ಬೇಕಂತಂದ್ರೆ ಸಿದ್ದರಾಮಯ್ಯ ಅವ್ರು ಬಿಟ್ಟು ಕೊಡಲ್ಲ, DK she ಅವ್ರು ಬಿಡಲ್ಲ, ಹೌದಲ್ವಾ? ಇದ್ರ ಮಧ್ಯದಲ್ಲಿ ಖರ್ಗೆ ಸಾಹೇಬ್ರು ಏನ್ ಮಾಡ್ತಾರೆ ಅಂತ ಕುತೂಹಲ ತುಂಬಾ ಇದೆ. ಅದೇನೇ ಇರ್ಲಿ, 2.5 ವರ್ಷದ ಒಂದು ಒಪ್ಪಂದ ಆಗಿರ್ಲಿ ಅಥವಾ ಒಂದು DK ಶಿವಕುಮಾರ್ ಅವರ ಪ್ರತಿಫಲಕ್ಕೆ ಫಲ ಸಿಗೋದಾಗಿರ್ಬೇಕು, ಏನೇ ಇರ್ಲಿ, ನಮಗ್ ಬೇಕಾಗಿರೋದೇನಂದ್ರೆ ಕರ್ನಾಟಕ ಜನತೆಯ ಒಂದು ಭರವಸೆ. ಯಾವ ಭರವಸೆ ಅಂತಂದ್ರೆ ಅವ್ರಿಗೆ ಕೆಲಸ ಮಾಡುವಂತವ್ರು, ಇನ್ನಷ್ಟು ಅಭಿವೃದ್ಧಿ ಮಾಡುವಂತವ್ರ ಇದು ಬೇಕಾಗಿದೆ, ನಾಯಕ ಬೇಕಾಗಿದೆ. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಅವರು ಆಲ್ರೆಡಿ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ, CM ಆಗಿನೂ ಮುಂದುವರೆದಿದ್ದಾರೆ. ಆ ನಿಟ್ಟಿನಲ್ಲಿ ಏನಂತಂದ್ರೆ ಅನೇಕ ಜನಪರ ಸೇವೆಗಳು ಮಾಡಿದ್ದಾರೆ, ಬಜೆಟ್ ಮಂಡಿಸಿದ್ದಾರೆ ಅಂತ ಹೇಳ್ಬೋದು. ಅದಕ್ಕೆ ಈಗೇನಂತಂದ್ರೆ DK ಶಿವಕುಮಾರ್ ಅವ್ರಿಗೆ ಒಂದ್ 2.5 ವರ್ಷದ ಅವಧಿಯನ್ನು ಕೊಟ್ಟು ನೋಡೋಣ ಅಲ್ವಾ ಏನಾಗುತ್ತೆ ಅಂತ. DK ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಲಿ, ಅವರು ಫಲಾಫಲವನ್ನ ನೋಡೋಣ. ಅವರ ಸಚಿವ ಸಂಪುಟ ಟೀಮ್ ಅಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೆ. ಜೊತೆಗೆ ಏನಂತಂದ್ರೆ ಇಲ್ಲಿವರೆಗೂ ಸಿದ್ದರಾಮಯ್ಯ ಅವರು ಒಳ್ಳೆ ಸರ್ಕಾರವನ್ನ ನಡ್ಸ್ಕೊಂಡ್ ಬಂದ್ರು. ಭ್ರಷ್ಟಾತೀತ ನಾಯಕ ಅಂತ, ಅಹಿಂದ ನಾಯಕ ಅಂತ ಸಿದ್ದರಾಮಯ್ಯ ಅವರು ಇಲ್ಲಿವರೆಗೂ ನಡ್ಕೊಂಡ್ ಬಂದ್ರು. ಅದೇ ರೀತಿಯಾಗಿ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಏನು DK ಶಿವಕುಮಾರ್ ಅವ್ರಿಗೆ ತಮ್ಮದೇ ಆದಂತ ಗಟ್ಟಿತನ ಇದೆ. ಜೊತೆಗೆ ಸಂಘಟನೆ ಬಲವರ್ಧನೆ ಜಾಸ್ತಿ ಇದೆ DK ಶಿವಕುಮಾರ್ ಅವ್ರಿಗೆ. ಆ ನಿಟ್ಟಿನಲ್ಲಿ ಏನಂತಂದ್ರೆ ಇದು ಹಾವು ಸಾಯಲ್ಲ ಕೋಲು ಮುರಿಯಲ್ಲ ಅನ್ನೋ ನಿಟ್ಟಿನಲ್ಲಿ ಏನಾಗತ್ತಾ, ಅಥವಾ ಈ ಸಿದ್ದರಾಮಯ್ಯ ಅವರ ಬಿಗಿ ಇಲ್ಲ.
ತೋಳಿಂದ ಏನಾದರೂ CM ಕುರ್ಚಿಯನ್ನ ಕಿತ್ತುಕೊಳ್ಳುವುದು ಅಷ್ಟು ಸುಲಭನೂ ಅಲ್ಲ. ಆದ್ರೂ ಏನ್ ಕಾಂಗ್ರೆಸ್ ಹೈಕಮಾಂಡ್ ಇದಕ್ಕೆ ಏನು ಒಂದು ಸೊಲ್ಯೂಷನ್ ಅರಿಯುತ್ತೆ, ಮದ್ದರಿಯುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ. ಯಾಕಂತಂದ್ರೆ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಜಾರಕಿಹೊಳಿ ಸಾಹೇಬರನ್ನು ಕಡೆಗಣಿಸುವ ಹಾಗಿಲ್ಲ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ CM ಆಕಾಂಕ್ಷಿ ಅಂತಂದು ಆಲ್ರೆಡಿ ಅವರ ಅನೇಕ ಅನುಯಾಯಿಗಳು, ಫಾಲೋವರ್ಸ್ ಏನಿದಾರಲ್ಲ, ತುದಿಗಾಲಲ್ಲಿದ್ದಾರೆ. ಜೊತೆಗೆ ಹಿರಿಯ ಸಚಿವರನ್ನ, ಜೊತೆಗೆ ಹೊಸ ಮುಖಗಳಿಗೂ ಸಂಪುಟ ಸಭೆಯಲ್ಲಿ ಒಂದು ಸ್ಥಾನ ಕೊಡಬೇಕು ಅಂತಾನು ಹೇಳಾಗ್ತಾ ಇದೆ. ಒಟ್ಟಾರೆಯಾಗಿ ಸತೀಶ್ ಜಾರಕಿಹೊಳಿ ಅವರು CM ಆಗ್ತಾರ, DK Shivakumar ಅವರು CM ಆಗ್ತಾರ? ಸತೀಶ್ ಜಾರಕಿಹೊಳಿ ಅವ್ರಿಗೆ ಯಾವ ಸ್ಥಾನ ಸಿಗ್ಬಹುದು? DK Shivakumar ಅವರು KPCC ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರ? ಖರ್ಗೆ ಅವರು ಯಾವ ರೀತಿ ದಾಳವನ್ನ ಉರುಳಿಸ್ತಾರೆ? ಜೊತೆಗೆ ಖರ್ಗೆ ಅವರನ್ನೇ CM ಆಗ್ತಾರ ಅಂತ ಈ ಒಟ್ಟಾರೆಯಾಗಿ ಒಂದು ಈ ಕುತೂಹಲಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ತೆರೆ ಎಳಿಬೇಕಾಗಿದೆ. ನೋಡೋಣ ಏನಾಗತ್ತೆ ಅಂತ. ಬದಲಾವಣೆ ಆಗುತ್ತಾ ಇಲ್ವಾ ಅಂತ ಯಕ್ಷ ಪ್ರಶ್ನೆ ಆಗಿದೆ. DK Shivakumar ಅವರು CM ಆಗ್ತಾರೆ. Thank you.